ಜನಪದ ಜೀವನ ಕ್ರಮ, ಜನಪದದ ಸಂಸ್ಕೃತಿಗಳು ಬಹಳ ಸಣ್ಣವು, ನಾವು ವೈಜ್ಞಾನಿಕವಾಗಿ ಬೆಳೆದೋಗಿದ್ದೀವಿ ಅಂತ ಏನಾದರೂ ಅಂದುಕೊಂಡಿದ್ರೆ ನಮ್ಮ ಮನಸ್ಸಿಂದ ಅಂತ ಸಿಮ್ ಕಾರ್ಡನ್ನು ಕಿತ್ತು ಬಿಸಾಕ್ಬೇಕು. ಯಾಕಂತ ಹೇಳಿದ್ರೆ ಇವು ಇಲ್ಲದೆ ಅವು ಇಲ್ಲ. ನಾವೇನಾದ್ರೂ ಬಹಳಷ್ಟು ಎತ್ತರವಾದಂಥ ವಿಜ್ಞಾನಿಗಳು, ವೈದ್ಯಲೋಕ, ಪ್ರಪಂಚವನ್ನು ನಾವು ನೋಡ್ಕೊಂಡ್ಬಿಟ್ಟಿದೀವಿ ಅಂತಕ್ಕಂಥ ಭ್ರಮಾಲೋಕಕ್ಕೆ ಏನಾದರೂ ಹೋದ್ರೆ ಜನಪದವಿಲ್ಲದ, ಜನಪದ ಜೀವನಕ್ಕೆ ಇಲ್ಲದ, ಈ ಗಿಡಮೂಲಿಕೆಗಳಿಲ್ಲದ ಬದುಕು ಅದಲ್ಲವಲ್ಲ ಅಂತಕ್ಕಂಥದ್ದನ್ನು ಕೂಡ ಯೋಚನೆ ಮಾಡಬೇಕು. ನಾವು I A S ಆಗಿದ್ದೀವಿ, I P S ಆಗ್ಬಿಟ್ವಿ, ಇಂಜಿನಿಯರ್ಗಳಾಗ್ಬಿಟ್ವಿ, ಡಾಕ್ಟರ್ಗಳಾಗಿದ್ದೀವಿ ಅಂದ ತಕ್ಷಣ ಅಪ್ಪನ ಮರ್ತೋಗಕ್ಕಾಗಲ್ಲ, ಅಮ್ಮನ ಮರ್ತೋಕ್ಕಾಗಲ್ಲ, ನನ್ನ ಪರಂಪರೆಯ ಪಾದದ ಸ್ಪರ್ಶವನ್ನು ಮರೆಯಕ್ಕಾಗೋದಿಲ್ವಲ್ಲ. ಹಾಗಾಗಿ ನಮ್ಮ ಪರಂಪರೆಯ ಪಾದದ ಸ್ಪರ್ಶವನ್ನು ಮರೆತು ಮುಂದಕ್ಕೆ ನಾವು ಏನಾದರೂ ಹೆಜ್ಜೆಗಳು ಇಟ್ಟಿದ್ದೇ ಆದ್ರೆ ಒಂದನ್ನು ಮರೆತು ಇನ್ನೊಂದು ಇರೋದಿಲ್ಲ ಅಂತಕ್ಕಂಥ ಸತ್ಯವನ್ನ ಅರಿತುಕೊಂಡೇ ಮುಂದಕ್ಕೆ ಹೋಗ್ಬೇಕು. ಅದೇಗೆ ಸಾಧ್ಯ ಆಗುತ್ತೆ? ಹಿಂದಿನದನ್ನು ಮರೆತಿರ್ತಕ್ಕಂಥವ್ರು ಮುಂದಕ್ಕೆ ಹೆಂಗ್ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ? ಇತಿಹಾಸವನ್ನು ಮರೆತಿರ್ತಕ್ಕಂಥವ್ರು ಮತ್ತೊಂದು ಇತಿಹಾಸ ಹೆಂಗ್ ಸೃಷ್ಟಿ ಮಾಡೋಕ್ಕಾಗುತ್ತೆ? ಸಾಧ್ಯವೇ ಇಲ್ಲ. ಯಾಕೆ ವಿದ್ಯಾರ್ಥಿಗಳ ಜೊತೆ ನಾನು ಹೋದ ಕಡೆ ಎಲ್ಲ ಇದನ್ನು ಮಾತಾಡ್ತಾ ಇರ್ತೀನಿ ಅಂತ ಹೇಳಿದ್ರೆ, ನನಗೆ ಒಂದು ಭಯ ಕಾಡುತ್ತಾ ಇದೆ. ನಾವು ಚಿಕ್ಕಂದಿನ ಕಾಲದಲ್ಲಿ ಘಟ್ಟದಲ್ಲಿದ್ದಂಥ ವಿದ್ಯಾರ್ಥಿಗಳು ಅಥವಾ ಯುವಕರು ಇವತ್ತು ಹೇಗಿದ್ದಾರೆ ಅಂತಕ್ಕಂಥದ್ದು. ಹತ್ತು ವರ್ಷಕ್ಕೆ ಹನ್ಸಾಕಿ, ಹನ್ನೆರಡು ವರ್ಷಕ್ಕೆ ಪಾನ್ ಪರಾಗ್ ಹಾಕಿ, ಹದಿನಾಲ್ಕು ವರ್ಷಕ್ಕೆ ಗುಟ್ಕ ಹಾಕಿ ಗೊಟಕ್ ಅಂತಕ್ಕಂಥ ಕಾಲಘಟ್ಟದಲ್ಲಿ ನೀವಿದ್ದೀರಿ. ಎಷ್ಟು ಜನ ಗಟ್ಟಿಯಾಗಿದ್ದೀವಿ ನಾವು? ನಮ್ಮ ಮಕ್ಕಳನ್ನ ಎಲ್ಲಿಟ್ಟಿದ್ದೀವಿ ನಾವು? ಶೋಕೇಸ್ಗಳಲ್ಲಿ ಇಟ್ಟಿದ್ದೀವಿ. ಬಿದ್ದರೆ ಒಡೆದೋಗ್ತವೆ ಅವು. ಮಣ್ಣಿನ ವಾಸನೆ ಗೊತ್ತಿಲ್ಲ ನಮ್ಮ ಮಕ್ಕಳಿಗೆ, ಮಳೆಯ ವಾಸನೆ ಗೊತ್ತಿಲ್ಲ ನಮ್ಮ ಮಕ್ಕಳಿಗೆ. ಮಣ್ಣಿನ ವಾಸನೆ, ಮಳೆಯ ವಾಸನೆಯನ್ನು ಬಿಟ್ಟು ಇನ್ನು ಯಾವ ವಾಸನೆಯನ್ನು ಇಷ್ಟಪಡ್ತೀರಿ ನೀವು? ಯಾವ ವಾಸನೆಗಳೇ ಅಲ್ಲವಲ್ಲ, ಅವೆಲ್ಲವೂ ದುರ್ವಾಸನೆಗಳೇ. ಅಂತಹ ವಾಸನೆಗಳಿಂದ ಅನುಕೂಲವಿಲ್ಲವಲ್ಲ. ಮಣ್ಣಿನ ವಾಸನೆಯಿಂದ ಉಪಯೋಗ ಇದೆ, ಮಳೆಯ ವಾಸನೆಯಿಂದ ಬದುಕಿದೆ. ನೀವು ಯಾವ ಯಾವ ಸೆಂಟಿನ ವಾಸನೆಗಳು ಕಟ್ಕೊಂಡು ಏನ್ ಮಾಡ್ತೀರಿ? ಅದಕ್ಕೆ ನಮ್ಮ ಸಭೆಯಲ್ಲಿ ಹೇಳ್ತಿದ್ದೆ ನಾನು, ಸಾವಿರ ಲಕ್ಷ ಕೊಟ್ಟು ಬೆಲೆ ಬಾಳತಕ್ಕಂಥ ಸೆಂಟು ಸೋಪುಗಳಿಂದ ಮುಖ ಮೈಗಳನ್ನು ತೊಳ್ಕೊಳ್ತಕ್ಕಂಥ ನೀವು ವರ್ಷಕ್ಕೊಂದ್ಸಾರಿ ಹುಣಸೆ ಹಣ್ಣು, ಸೀಗೆಕಾಯಿ ಮನಸ್ಸು ತೊಳ್ಕೊಳ್ಳ್ರಪ್ಪ. ಇಷ್ಟೆಲ್ಲ ಬೆಲೆ ಬಾಳತಕ್ಕಂಥ ಸೋಪು ಸೆಂಟುಗಳಿಂದ ಮುಖ ಮೈಗಳನ್ನು ತೊಳ್ಕೊಳ್ತಕ್ಕಂಥ ನಾವು ವರ್ಷಕ್ಕೊಮ್ಮೆ ಸೀಗೆಕಾಯಿ ಹಾಕಿ ಹುಣಸೆ ಹಣ್ಣು ಹಾಕೊಂಡು ಮನಸ್ಸು ತೊಳ್ಕೊಂಡ್ಬಿಟ್ರೆ ಎಷ್ಟು ಭದ್ರವಾಗಿ ಬಿಡ್ತದೆ, ಎಷ್ಟು ಸುಭದ್ರವಾಗಿ ಇಟ್ಕೊಳ್ತದೆ, ಎಷ್ಟು ಸ್ವಚ್ಛ ಮತ್ತು ಸ್ವಚ್ಛೆಯಿಂದ ಸಾಗಿ ಬಿಡುತ್ತೆ ನಾವು ನಡೆದಾಡಿರ್ತಕ್ಕಂಥ ನೆಲ ಅಂತಕ್ಕಂಥದ್ದನ್ನ ಅರಿತುಕೊಂಡೇ ಮುಂದಕ್ಕೆ ಹೋಗ್ಬೇಕಂತಕ್ಕಂಥದ್ದು ನನ್ನ ವೈಯಕ್ತಿಕವಾದಂಥ ಇರಾದೆ ಅಲ್ಲ, ಅದು ನನ್ನ ಜನಪದ ಅಕಾಡೆಮಿಯ ನಮ್ಮ ಆಶಯವೂ ಕೂಡ. ಡಾಕ್ಟರ್ ಜಯಪ್ರಕಾಶ್ ಅಣ್ಣ ಹೇಳ್ತಿದ್ರು ಇವತ್ತಿನ ದಿವಸ, ನಾವು ಕಲೆಯಲ್ಲಿ ಮುಂದಿದ್ದೀವಿ, ಪ್ರಕಾರಗಳಲ್ಲಿ ಮುಂದಿದ್ದೀವಿ, ಎಲ್ಲವೂ ನಾವು ಮುಂದ್ಗಡೆ ಇದ್ದೀವಿ, ಎಲ್ಲವೂ ಗೊತ್ತಿದೆ ನಮಗೆ. ಆದ್ರೆ ಗೊತ್ತಿಲ್ಲದಿರ್ತಕ್ಕಂಥದ್ದನ್ನು ಗೊತ್ತಾಗಿಸೋದು ಹೇಗೆ ಅಂತ ಹಾಗೆ ಅಧ್ಯಯನ ಆಗಬೇಕು.
ಹಾಗೇನೆ ಚರ್ಚೆ ಆಗಬೇಕು, ಹಾಗೇನೆ ಸಂವಾದ ಆಗಬೇಕು, ಹಾಗೆ ವಿಚಾರ ಸಂಕಿರಣ ಆಗಬೇಕು. ಸದಾ ಘರ್ಷಣೆಗಳ ಒಳಗಡೆ ಹೊಸದೊಂದು ಹುಟ್ಟುತ್ತಲೇ ಇರುತ್ತೆ. ಮುದ್ದೆಯಿಂದ ಶುರು ಮಾಡಿಕೊಂಡು ಹಸಿಟ್ಟು, ಬೆಂಕಿ, ನೀರು, ಕಲ್ಕೋದು, ಬಡ್ಡೆ ಮೇಲೆ ಹಾಕೋದು, ತೊಳಸೋದು ಎಲ್ಲ ಆದ್ರೇನೆ ಮುದ್ದೆನ ನೋಡ್ಲಿಕ್ಕೆ ಸಾಧ್ಯ ಆಗೋದು. ಹಾಗಾಗಿ ಪ್ರತಿ ಶ್ರಮದ ಹಿಂದೆ ಒಂದು ಸೃಷ್ಟಿ ಇರುತ್ತೆ ಅಂತಕ್ಕಂಥ ಸತ್ಯವನ್ನ ಈ ಪ್ರಕೃತಿ ನಮ್ಗೆ ಹೇಳ್ಕೊಟ್ಟಿರ್ತಕ್ಕಂಥದ್ದು, ಈ ಮಳೆ ನಮ್ಗೆ ಹೇಳ್ಕೊಟ್ಟಿರ್ತಕ್ಕಂಥದ್ದು. ಮಳೆಯಿಂದನೇ ಅಲ್ವಾ ಬೆಳೆ, ಮರದಿಂದನೇ ಅಲ್ವಾ ನಾವು. ಒಂದು ಗಿಡಕ್ಕಿರ್ತಕ್ಕಂಥ ಅಂತರ್ಶಕ್ತಿ ನಮ್ಗೆ ಇಲ್ಲದೆ ಹೋಯ್ತಲ್ಲ. ಶರೀಫ್ರ ಬಗ್ಗೆ ನಮ್ಮ ಉರ್ಗಲವಾಡಿ ರಾಮಯ್ಯ ಇಂಥವ್ರೆಲ್ಲ ಹಾಡ್ತಿರ್ತಾರೆ, ಬಿದಿರೋ ನಾನಾರಿಯಲ್ಲಾದವಳು ಅಂತ. ಎಷ್ಟು ಅದ್ಭುತವಾದಂತ ಪದ್ಯ ಅಂತ ಹೇಳಿದ್ರೆ, ಒಂದು ಜಗತ್ತನ್ನ ಆ ಪದ್ಯದಲ್ಲೇ ನೋಡ್ಬೋದು ನಾವು. ಮನುಷ್ಯ ನಾವ್ ಏನಾಗ್ತೀವಿ, ಕೈಯಲ್ಲಿ ಏನ್ ಹಿಡ್ಕೊಳ್ತೀವಿ, ಚಾಕು ಹಿಡ್ಕೊಳ್ತೀವ, ಚೈನ್ ಹಿಡ್ಕೊಳ್ತೀವ, ಇನ್ನೊಬ್ರು ಚೈನ್ ಕೈ ಹಾಕ್ತೀವ, ಹಿಂಸಾವಾದಿಗಳಾಗ್ತೀವ, ಕ್ರೂರಿಗಳಾಗ್ತೀವ, ಜೀವಪರವಾಗ್ತೀವ, ನೆಲದ ಜೊತೆ ಇರ್ತೀವ, ನಮಗ್ ಗೊತ್ತಿಲ್ಲ. ಆದ್ರೆ ಒಂದು ಗಿಡ ಏನಾಗ್ಲಿಕ್ಕೆ ಸಾಧ್ಯ? ನಾವು ನೆಟ್ಟಿರಲ್ಲ, ನೀರು ಹಾಕಿರಲ್ಲ, ಪಾತಿ ಮಾಡಿರಲ್ಲ, ನಮಗೂ ಅದಕ್ಕೆ ಸಂಬಂಧನೇ ಇರಲ್ಲ. ಅಂತಹ ಸಂಬಂಧವಿಲ್ಲದ ಗಿಡವೊಂದು ತಾನು ತಾನಾಗಿ ಹುಟ್ಟಿ ಅದು ಗಿಡವಾಗಿ ಮರವಾಗಿ ಅದಾದ ಮೇಲೆ ನಮಗೆ ಕಾಯಿ ಕೊಡುತ್ತೆ, ಹೂ ಕೊಡುತ್ತೆ, ಹಣ್ಣು ಕೊಡುತ್ತೆ, ನೆರಳು ಕೊಡುತ್ತೆ. ಇಷ್ಟೆಲ್ಲ ಕೊಟ್ಟಿದ್ದು ಸಾಲದು ಅಂತ ಬಡ್ಡಿಗೆ ಮಳೆಯನ್ನು ಕರ್ಕೊಂಬಂದು ನಮ್ಮ ಮನೆ ಮುಂದೆ ಇಟ್ಟು ಹೋಗುತ್ತೆ. ಗಿಡಕ್ಕಿರ್ತಕ್ಕಂಥ ಸೌಜನ್ಯ ಮತ್ತು ಸಂಸ್ಕಾರ ಜಗತ್ತಿಗೆ ಬಂದು ಬಿಡಬೇಕು ಅಂತಕ್ಕಂಥದ್ದೇ ಜನಪದದ ಉದ್ದೇಶ ಅಂತ ನಾನು ಅನ್ಕೊಂಡಿದ್ದೆ. ಅದಕ್ಕೇನೆ ನಮ್ಮ ಪರಂಪರೆಯ ಜನ ಅರವಂಟಿಗೆ ಇಡ್ತಾ ಇದ್ರು. ಎಲ್ಲಿದೆ ತೋರಿಸ್ಬಿಡಿ ಒಂದೇ ಒಂದು ಅರವಂಟಿಗೆನ. ದಾರಿ ಹೋಕರಿಗಂತ ಅವ್ರು ನಮ್ಮ ನೆಂಟರಲ್ಲ, ನಮ್ಮ ಬಂಧುಗಳಲ್ಲ, ನಮಗೂ ಸಂಬಂಧ ಇಲ್ಲ, ಒಂದ್ ಕಡೆ ವಾಸ ಮಾಡಿಲ್ಲ. ಆದರೆ ಯಾರೋ ಎಲ್ಲಿಂದಲೋ ಬಂದವರೆಲ್ಲ ನಮ್ಮವರೇ ಅಂತಕ್ಕಂಥ ಮನಸ್ಸಿಂದ ದಾರಿಯಲ್ಲಿ ಅರವಂಟಿಗೆ ಇಟ್ಟು ನೀರು ಕೊಡ್ತಕ್ಕಂಥ ಒಂದು ದೊಡ್ಡ ಸಂಸ್ಕೃತಿ ಎಲ್ಲ ಇತ್ತಲ್ಲ. ಆ ಸಂಸ್ಕೃತಿನ ಯಾವ ಸ್ಕೇಲಿಂದ ಅಳತೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ? ಅದೇ ಜನಪದ, ಅದೇನೇ ಜೀವಪದ, ಅದೇನೇ ನೆಲದ ಪದ, ಅದೇನೇ ಬದುಕಿನ ಪದ. ಜನಪದ ಶ್ರಮದ ಜೊತೆ ಬದುಕಿದ್ದು, ಕೇಳಿ ವಿಲಾಸ ಆಡಿದ್ದಲ್ಲ, ಏನೋ ಒಂಥರ ಅಂತ. ನೋಡಿ ಎಷ್ಟು ಖುಷಿ ಆಗ್ಬಿಡುತ್ತೆ ನಮ್ಗೆಲ್ಲ. ನಮ್ಮ ಬದುಕಿಗೆ ಸಂಬಂಧವಿಲ್ಲದಂತ ಒಂದು ಆಲಾಪ ನಮ್ಮ ಜನಪದಗಳಲ್ಲೂ ಇತ್ತು ಆಲಾಪ. ಆ ಆಲಾಪದ ಜೊತೆ ಅಲ್ಲಿ ಇತಿಹಾಸ ಬದುಕಿತ್ತು, ಪುರಾಣ ಬದುಕಿತ್ತು. ನಮ್ಗೆ ಪುರಾಣಗಳೆಲ್ಲ ಗೊತ್ತಿಲ್ವಲ್ಲ. ಜಯಪ್ರಕಾಶ್ ಗೌಡರು ಅವರು ಅವ್ರು ಅವ್ರು ಹೇಳ್ತಿದ್ರು, ಅರವತ್ತಾರರ ಕಾಲದ ನೆನಪುಗಳನ್ನು ಹಂಚ್ಕೊಳ್ತಿದ್ರು. ಅವತ್ತಿನ ರಾಜಕಾರಣ ಮತ್ತು ಅವತ್ತಿನ ಸಂವೇದನಾಶೀಲ ಕ್ರಿಯಾತ್ಮಕವಂತ ಆತ್ಮಸಾಕ್ಷಿಗಳು ಹೇಗಿದ್ವು ಅಂತಕ್ಕಂಥದ್ದನ್ನ ಸಾವಿರದ ಒಂಬೈನೂರ ಅರವತ್ತ ಆರರ ಹಳೆಯ ನೆನಪನ್ನ ಹಂಚ್ಕೊಳ್ತಿದ್ರು ಅವರು. ನಾವು ಎಷ್ಟು ಆ ಥರದ ಹಳೆಯ ನೆನಪುಗಳನ್ನ ಹಂಚ್ಕೊಂಡಿದೀವಿ, ಹಳೆಯದನ್ನ ನಾವು ಮುಟ್ಟಕ್ಕೆ ಹೋಗ್ತಿಲ್ಲ, ಅದಕ್ಕೇನೆ ಹೊಸದನ್ನೆಲ್ಲ ಕೇಳ್ತಾ ಇದೀವಿ ನಾವು. ಹಾಗಾಗಿ ತಾವೆಲ್ಲ ಕೂಡ ವಿದ್ಯಾರ್ಥಿಗಳಾಗಿದ್ದೀರಿ, ನಾಳೆ ಮುಂದಿನ ದಿನಗಳನ್ನ ನೋಡೋರಾಗಿದ್ರಿಂದ ಇವತ್ತಿನ ದಿವಸ ಈ ಒಂದು ಅದ್ಭುತವಾದಂತ ವಿಚಾರಗಳಲ್ಲಿ ಆ ಗುರುಸ್ಥಾನ ದೊಡ್ಡದು, ಅವರು ಮಾತ್ರ ಸಮಾಜವನ್ನ ಹಿಡಿದು ನಡೆಸಬಲ್ಲರು ಅಂತಕ್ಕಂಥ ಸತ್ಯ.